ಬಿಡೋದಿಲ್ಲ.
ಹಾ, ಬಿಡ್ ಬಿಡಬೇಡ.
ಬಂದನ ಮುರಹರನು ದ್ವಾರದಿ ಬಂದನ ಮುರಹರನು ದ್ವಾರದೆ ನಿನ್ನ ಚಾರಣ ಕರೆದು ಪೇಳಿದ, ನಿನ್ನ ಚಾರಣ ಕರೆದು ಪೇಳಿದ. ನನ್ನ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ, ನನ್ನ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ.
ಎಂದಿನ ಹಾಗೆ ಅಣ್ಣನ ಸಭೆಯನ್ನು ಸೇರಿಕೊಳ್ಳಬೇಕೆನ್ನುವಂತ ಉತ್ಸುಕತೆಯಲ್ಲಿ ಮುಂದುವರೆದು ಬಂದದ್ದೇನೋ ಸುಳ್ಳಲ್ಲ. ಇನ್ನು ಕಾಲಹರಣ ಮಾಡುವ ಪ್ರಯೋಜನ ಏನು? ಆದಷ್ಟು ಬೇಗ ಅಣ್ಣನ ಸಭೆಯನ್ನು ಸೇರಬೇಕು, ಅಣ್ಣನನ್ನ ಕಾಣಬೇಕು. ತಡ ಮಾಡುವುದಿಲ್ಲ, ಸಾಗಿ ಬಿಡ್ತಾನೆ, ಸಾಗಿ ಬಿಡ್ತಾನೆ. ಹೋಗುವಾಗ ಇಲ್ಲಾಗಿ ತಿರುಗಿ ಬರುವಾಗ ಯಾರು ನಿಲ್ಲಿಸಿಟ್ಟಿದ್ದಾರೆ. ಓಯ್ ಓ ಹೋಯ್,
ನಿಲ್ಲಲೆ ಮುಚ್ಚಪ್ಪ.
ನಾ
ಯಾವನ ನೀನ
ನಾ
ನಿವಾಸ
ಓಯ್,
ನಿಲ್ಲಲ್ಲಿ
ಹಾಗಲ್ಲ ಸ್ವಾಮಿ, ನಾನು
ಮುಚ್ಚ ಬಾಯ್. ಯಾವನ ನೀನು ನಿವಾಸ?
ಕ್ರೇ ಓಯ್, ಏ ಪುಣ್ಯಾತ್ಮ.
ಸಣ್ಣ ಬುದ್ಧಿ, ಸಣ್ಣ ಬುದ್ಧಿ.
ಹಾ, ಈಗ ನೀ ಮಾಡಿದ ಸಣ್ಣ ಬುದ್ಧಿ ಆಯ್ತು, ನಾ ಸಣ್ಣ ಬುದ್ಧಿ ಅಲ್ಲ.
ನಿಮ್ಮಣ್ಣ ನಮಗೆ ದೊಡ್ಡ ಬುದ್ಧಿ, ನೀವು ಅವರ ತಮ್ಮಾಗಿರುವ ಕಾರಣ ನಮ್ಮ ನಿಮಗೆ ಸಣ್ಣ ಬುದ್ಧಿ ಅಲ್ಲವೇ?
ಹಾ, ಓ ಹಾಗೆ ಅಧಿ ಅಧಿಕಾರದಲ್ಲಿ ಹಾಗೆ.
ಭಾವನೆಯಲ್ಲಿ ಅದೇ ಅದೇ ಅದಕ್ಕಾಗಿ ಹೇಳಿದ್ದು ಸಣ್ಣ ಬುದ್ಧಿ.
ಹಾ ಹಾ
ಈಗ ನಾನು ಹೇಳಿದ ಮಾತು ನಾನು ನಾನಾಗಿ ಹೇಳಿದ್ದಲ್ಲ.
ಹಾ,
ಹ್ಮ್ ಹಾಗಂತ ನನ್ನ ಮೇಲೆ ಭೂತ ಬರಲಿಲ್ಲ.
ಮತ್ತೆ ನೀನು ನೀನಾಗಿ ಮಾತಾಡಿದ್ದಲ್ಲ,
ದ್ವಾರಕೆಯಲ್ಲಿ ಭೂತ ಬಂದು ಕುಣಿಯುವವರು ಎಷ್ಟು ಜನ ಇದ್ದಾರೆ.
ಇದ್ದಾರಂತೆ.
ಮತ್ತೆ ನಾನಲ್ಲ.
ನಿನಗೆ ಯಾವಾಗ ಬಂತು ಆ ಗಾಳಿ?
ಈ ದಿನ ನಾನು ನನ್ನ ಸರದಿಗೆ ಬರುವ ಹೊತ್ತಿಗೆ ಈ ದಿನ ಬೆಳಗ್ಗೆ ನಿಮ್ಮಣ್ಣ ಯಾರಲ್ಲಿ ಎಂದ್ರು.
ಹಾ ಹಾ ಹಾ,
ನಾನು ಹೇಳುವಾಗ ನೋಡಿದೆ, ಯಾರು ಇಲ್ಲ ಇಲ್ಲಿ, ಎಲ್ಲ ಮನೆ ಹೋದ್ರು ಅಂತ ಹೇಳುದು ಹೇಗೆ, ಅನ್ನ ತಿಂದಿದ್ದೇನಲ್ಲ, ಹಾಗಾಗಿ ಇಲ್ಲ ಅಂತ ನಾನು ಹೋದೆ.
ಹೌದಾ? ಹ್ಮ್ ಹಾ ಹಾ ಹ್ಮ್
ನಾಲ್ಕೇ ಮಾತು.
ಅಣ್ಣ ಹೇಳ್ಕೊಟ್ಟಿದ್ದು.
ನಾಲ್ಕೇ ಮಾತು.
ಹಾ, ಏನು ಹೇಳ್ದ?
ಯಾರನ್ನು ಬಂದು ಬೇಕಾದ ಮೊದಲು ಯಾರನ್ನು ಬಿಡಬೇಡ ಅಂದ್ರು.
ಸರಿ.
ಸಭೆಗೆ ಯಾರು ಜನವೇ ಇರುವುದಿಲ್ಲಲ್ಲ ಅಂದೆ.
ಹಾ ಹಾ ಹಾ.
ಓಹೋ ಹೌದಲ್ಲ ಅಂದ್ರು. ಬೆಳಗ್ಗೆ ಬೆಳಗ್ಗೆ ಅಣ್ಣ ಇವತ್ತು ಬೆಳಗ್ಗೆ ಬೆಳಗ್ಗೆ ಅಂದ್ರೆ ನಾನು ನಿಮ್ಮ ಆಲೋಚನೆ
ಅಣ್ಣ ಅಣ್ಣ ನೀ ಇರುವಾಗ ಹಾಗಲ್ಲ, ನೀನಿರುವಾಗ ಅಣ್ಣ ಬೆಳಿಗ್ಗೆ ಬೆಳಿಗ್ಗೆ ಹಾ
ಬೆಳಗ್ಗೆ ಬೆಳಗ್ಗೆ ಯಾರನ್ನು ಬಿಡಬೇಡ, ಆಮೇಲೆ ನಿಮ್ಮನ್ನು ಬಿಡಬಾರದು ಅಂತ ಹೇಳಿ ಒಮ್ಮೆ ಬಂದ್ರೆ ಇದು ನಾಲ್ಕು ಮಾತು ಹೇಳು ಅಂತ ಹೇಳಿದ್ರು.
ಹಾ ಹೋ ಬಂದ್ರೆ ಹಾ ಹಾ ಹ್ಮ್.
ಹಾಗಾಗಿ ಇದು ನನ್ನ ಮಾತಲ್ಲ, ನಿಮ್ಮ ಅಣ್ಣನ ಮಾತನ್ನು ನಾನು ನಿಮಗೆ ಒಪ್ಪಿಸಿದ್ದೇನೆ.
ಈಗ ಎಲ್ಲಿಯಾದ್ರೂ ಹಾ ಈಗ ಎಲ್ಲಿಯಾದ್ರೂ ನಿನ್ನ ಮಾತನ್ನ ಮೀರಿ ನಾನು ಒಳಗೆ ಹೋದೆ ಅಂತಾದ್ರೆ ಏನು ಪರಿಣಾಮ?
ಆದ್ರೆ ಅಯ್ಯೋ ಅದನ್ನು ಮಾಡಬೇಡಿ.
ಯಾಕೆ?
ನೀವು ಒಳಗೆ ಹೋದ್ರೆ ನಿಮಗೇನು ತೊಂದರೆ ಇಲ್ಲ, ನೀವು ಒಳಗೆ ಹೋದ್ರಿ ಅಂತ ಆದ್ರೆ ನಾನು ಮೇಲೆ ಹೋಗ್ತೇನೆ.
ಸರಿ. ಅಂದ್ರೆ
ಅಂದ್ರೆ ಒಳಗೆ ಹೋಗುವ ನೀವು, ಶಿಕ್ಷೆ ಅನುಭವಿಸುವ ನಾನು ನನ್ನ ತಲೆ ತೆಗಿತೇನೆ ಅಂತ ಹೇಳ್ತಾರೆ.
ಹಾ ಯಾಕೆ ಅಣ್ಣನಿಗೆ ಬುದ್ಧಿ ಇಲ್ಲ?
ಅಂದ್ರೆ
ಯಾಕೆ ಆ ರೀತಿಯಾಗಿ ವರ್ತಿಸಿಬಿಟ್ಟ?
ಏನು ಗೊತ್ತಿಲ್ಲ.
ಹೋಗಿ ಅಣ್ಣನನ್ನು ಕೇಳ್ಕೊಂಡು ಬರ್ತಾ.
ಒಟ್ಟಾರೆ ನಂದೊಂದು ತಲೆ ಹೋಗ್ಲಿ ಅಂತಲೇ ನಿಮ್ಮ ಆಲೋಚನೆ.
ಓ, ಎಲ್ಲಿಯಾದ್ರೂ ನಾನು ಒಳಗೆ ಹೋದೆ ಅಂತ ನಿನ್ನ ತಲೆ ಹೋಗ್ತದೆ ಅಂತ ಅಲ್ವಾ?
ತಲೆ ಉಪದ್ರ ನನ್ನಿಂದ ಅಲ್ಲ, ನನಗೆ ತಲೆ ಹೋದ್ರೆ ಬೇಸರ ಇಲ್ಲ, ಜೀವ ಇರುವುದಿಲ್ಲಲ್ಲ ಅನ್ನೋದೇ ತಲೆ ಬಿಸಿ.
ಹಾಗಲ್ಲ, ಎಷ್ಟೇ ಅವಸರ ಆದ್ರೂ ಒಂದು ಅವಕಾಶ ನಮ್ಮ ಪಾಲಿಗೆ ಕಲ್ಪಿತವಾಗಿರ್ತದೆ ಎನ್ನುವುದಕ್ಕೆ ಈ ಸಂದರ್ಭವೇ ಸಾಕ್ಷಿ.
ಹೌದು, ಒಳಗೆ ಬಿಡಬಾರ್ದು ನಿಮ್ಮನ್ನು ಅಂತ ಹೇಳಿದ್ದಾರೆ.
ಆಲೋಚನೆ ಮಾಡಿ ನೋಡು.
ಹ
ಅಣ್ಣ ನನ್ನಲ್ಲಿ ಬರುವುದು ಬೇಡ ಅಂತ ಹೇಳಿದ್ದಾನೆ, ತಿರುಗಿ ನಿನ್ನಲ್ಲಿ ಬರುವುದು ಬೇಡ ಅಂತ ಹೇಳಿದ್ದಾನ?
ನಿಜ. ಹೌದು ಮಾರಾಯ. ನೋಡಿ, ನಿಮ್ಗೆ ಇಷ್ಟು ದೊಡ್ಡ ತಲೆ ಇದ್ರೆ ಇದೆಲ್ಲ ಹೊಳೆಯುವುದಿಲ್ಲ, ನಿಮ್ ಸಣ್ಣ ತಲೆಯಲ್ಲಿ ಎಷ್ಟೆಲ್ಲ ಹೊಳೆಯುತ್ತೆ.
ನೀ ಅದಕ್ಕಾಗಿ ಹೇಳಿದಲ್ಲ ಮೊದಲೇ ಸಣ್ಣ ಬುದ್ಧಿ ಅಂತ.
ನಿಮ್ದು ಬುದ್ಧಿ ಸಣ್ಣದಾದ್ರೂ ತಲೆ ದೊಡ್ಡದು, ಒಳ್ಳೆ ವಿಷಯ ಉಂಟು.
ಏ ಹಾಗಲ್ಲ, ಅಣ್ಣ ತಿರುಗಿ ನಿನ್ನಲ್ಲಿ ಬರುವುದು ಬೇಡ ಅಂತ ಹೇಳಲಿಲ್ಲ.
ನಿಮ್ಮನ್ನು ಬಿಡಬಾರ್ದು ಅಂತ ಹೇಳಿದ್ದಾರೆ, ನನ್ನಲ್ಲಿ ಬರುದು ಬೇಡ ಹೇಳಿಲ್ಲ.
ನೀ ನೇರವಾಗಿ ಅಣ್ಣನಿದ್ದಲ್ಲಿಗೆ ಹೋಗು, ಅಣ್ಣನಲ್ಲಿ ಒಂದ್ ನಾಲ್ಕು ಮಾತಾಡು.
ಹೋಗಿ ಈಗ ನಿಮ್ಮಲ್ಲೂ ಹೇಳಿದ್ ನಾಲ್ಕೆ, ಈಗ ಅವರಲ್ಲೂ ನಾನು ನಾಲ್ಕು ಮಾತು
ಹೌದು, ನಾಲ್ಕೇ ಮಾತಾಡು. ಸರಿ ಕೇಳ್ಕೊ.
ಹೇಳಿ ಮಾರಾಯರ.
ಆ ದ್ವಾರದಲ್ಲಿ ನಂದ ಕಂದ ಮುಕುಂದ ಶ್ರೀ ಗೋವಿಂದ ಬಂದಿದ್ದಾನೆ ಅಂತ ಹೇಳು.
ದ್ವಾರದಲ್ಲಿ ನಂದ ಕಂದ ಮುಕುಂದ ಗೋವಿಂದ ಬಂದಿದ್ದಾನೆ.
ಆ ಇಷ್ಟೇ ಹೇಳಿದ್ರೆ ಸಾಕು.
ಸಣ್ಣ ಬುದ್ಧಿ, ನನಗೀಗೊಂದು ಸಣ್ಣ ಅನುಮಾನ ಪ್ರಾರಂಭ ಆಯಿತು.
ಏ ಯಾಕೆ?
ನಿಮ್ಮಣ್ಣ ಹೇಳಿದ್ದು ನಾಲ್ಕು, ನೀವು ಹೇಳಿದ್ದು ನಾಲ್ಕು, ಒಟ್ಟಿನಲ್ಲಿ ಎಂಟಾಯ್ತು.
ಹಾ ನಾಲ್ಕು. ಹಾ
ನನ್ನ ಬದುಕಿನಲ್ಲಿ ಒಟ್ಟು ಎಂಟೆಂಟೆ ಮಾಡ್ತೀರಾ ನೀವು?
ಒಂದು ವೇಳೆ ಅಂತ ಶಂಕೆ ಇದ್ರು ನಿನಗೊಂದು ಸ್ಪಷ್ಟವಾದಂತ ಒಂದು ಉತ್ತರವನ್ನು ಕೊಡ್ಲ. ನನಗೆ ನನ್ನ ಅಪ್ಪ ಅಮ್ಮ ಬೇರೆ ಅಲ್ಲ, ಮತ್ತೊಬ್ಬರ ಅಪ್ಪ ಅಮ್ಮ ಬೇರೆ ಅಲ್ಲ. ನನಗೆ ಇನ್ನೊಬ್ಬರ ಅಕ್ಕ ತಂಗಿ ಬೇರೆ ಅಲ್ಲ, ಮತ್ತೊಬ್ಬರ ಅಕ್ಕ ತಂಗಿ ಬೇರೆ ಅಲ್ಲ. ನನಗೆ ನನ್ನ ಹೆಂಡತಿ ಮಕ್ಕಳು ಬೇರೆ ಅಲ್ಲ.
ಅಯ್ಯೋ,
ಹಾಗಲ್ವೋ?
ಗೊತ್ತಾಯ್ತು, ನೀವು ಮುಂದೆ ಹೇಳುದು ಬೇಡ. ನಿಮ್ಮ ಹೆಂಡತಿ ಮಕ್ಕಳು ಬೇರೆ ಅಲ್ಲ,
ಹಾಗಲ್ವಾ?
ಅಂದ್ರೆ ನನ್ನ ಹೆಂಡತಿಯನ್ನು ನಿಮ್ಮ ಹೆಂಡತಿಯನ್ನು ಹಾಗೆ ನೋಡ್ತಾರೆ.
ಹಾಗಲ್ವಾ?
ಮತ್ತೆ
ಅವರಿಗೆ ಯಾವ ತೊಂದರೆ ತೊಡಕುಗಳು ಬಾರದೆ ಇರುವ ಹಾಗೆ ಸುದೀರ್ಘವಾದಂತ ಅವರ ಜೀವನವನ್ನು ಕಾದಿಟ್ಟುಕೊಳ್ಳುವಂತ ಸಂಪೂರ್ಣ ಹೊಣೆಗಾರಿಕೆ ನನ್ನದ್ದು.
ಓಹೋ, ನೀವು ಹೊಣೆಗಾರಿಕೆ, ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು.
ಹೌದು, ಸಮಪಾಲು.
ನೀವು ಪಾಲು ಬಾಳ ಬಹಳ ಒಳ್ಳೆ ಬುದ್ಧಿ.
ನೋಡು,
ಒಂದು ಎರಡು ಇದು ತೆಗಿಲಿಕ್ಕೆ ಬರುದಿಲ್ಲ, ಮೂರು ಇದು ತೆಗಿಲಿಕ್ಕೆ ಬರುದಿಲ್ಲ, ಮೂರು ಒಳಗೊಂದು ಬರ್ಬೇಕು.
ಅದು ಯಾಕೆ ಅದು? ಆ ಹಾಗೆ
ನೀವು ಒಳಗೆ ಬಂದ್ರಿ ಅಂದ್ರೆ ನಾನು ಮೂರಿದ್ದಲ್ಲೇ ಹೋಗ್ತೇನೆ.
ಹಾ, ಯೋಚನೆ ಮಾಡೋದು ಬೇಡ, ನಾ ಬರೋದಿಲ್ಲ.
ಒಳಗಲ್ಲು ನಂದ ಕಂದ ಮುಕುಂದ ಗೋವಿಂದ, ನಾಲ್ಕು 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 ಎಂಟು.
ನಂದ ಅಷ್ಟೇ, ಮುಗೀತು. ಆಯ್ತು.
ಬಿಡುಗಡೆ ಆದವನು. ಒಂದು.